ಸಾವಿತ್ರಮ್ಮ ಅವರಿಗೆ ಒಂದು ವಿಶೇಷವಾದ ಗೌರವ ಸಲ್ಲಿಸಬೇಕು. ನೋಡಿ, ಸೈನಿಕ ಸಂತೋಷ್ ಕುಮಾರ್ ಅವರು ಹುತಾತ್ಮರಾದ ಮೇಲೆ ಅವರ ಪೆನ್ಷನ್ ಸೆಟಲ್ಮೆಂಟ್ ಆಗುತ್ತೆ. ಆ ಪೆನ್ಷನ್ ಸೆಟಲ್ಮೆಂಟಿನ ಒಂದು ರೂಪಾಯಿಯನ್ನು ಕೂಡ ಮನೆಗೆ ಬಳಸ್ಕೊಂಡಿಲ್ಲ. ಆ ಅಷ್ಟು ಹಣವನ್ನ ಆಂಬ್ಯುಲೆನ್ಸ್ ಖರೀದಿ ಮಾಡಿ ಬಡವರ ಸೇವೆಗೆ ಮುಡುಪಾಗಿಟ್ಟಿರುವಂತಹ ಬಹಳ ಅಪರೂಪದ ಪೋಷಕರು, ಇದು ಈ ಮಾಡೆಲ್ ಒಂದು ಆದರ್ಶ ಪೋಷಕರು ಇದ್ದಾರೆ ಅಂತ ಹೇಳಿದ್ರೆ ಅವರು ನಮ್ಮ ಕೃಷ್ಣಪ್ಪ ಮತ್ತು ಸಾವಿತ್ರಮ್ಮ ಅವರು. ಅವರಿಗೆ ವಿಶೇಷವಾದ ಗೌರವ ಅಭಿನಂದನೆಯನ್ನ ಸೆಲ್ಯೂಟ್ ಕಾರ್ಯಕ್ರಮದಲ್ಲಿ ಸೇರಿಸಿಕೊಳ್ಳಲಾಗಿದೆ. ಇದೊಂದು ಮಾದರಿ ಕಾರ್ಯಕ್ರಮ. ಬದುಕೆಂದರೆ ಹೀಗಿರಬೇಕು ಎನ್ನುವಂತೆ ಬದುಕಿದ ಹುತಾತ್ಮ ಸಂತೋಷ್ ಕುಮಾರ್ ಅವರ ತಂದೆ ತಾಯಿ ಮಾಡಿದಂಥ ಕೆಲಸ ಇಡೀ ರಾಷ್ಟ್ರದ ಎಲ್ಲ ಸೈನಿಕ ತಂದೆ ತಾಯಿಗಳು ಕೂಡ ಹೆಮ್ಮೆ ಪಡುವಂತಹ ಕೆಲಸ. ಇವರು ನಮ್ಮ ಶಿವಮೊಗ್ಗ ಜಿಲ್ಲೆಯವರು, ನಮ್ಮ ಮಲೆನಾಡಿಗರು ಅಂತ ಹೇಳಿ ನನಗೆ ಬಹಳ ಹೆಮ್ಮೆ ಖುಷಿ ಇದೆ. ಇವರಿಗೆ ವಿಶೇಷವಾದ ಅಭಿನಂದನೆಯನ್ನ ನಮ್ಮ ಇಡೀ ತಂಡ, ವಿಶೇಷವಾಗಿ ನಮ್ಮ ಅರ್ಚನಾ ಬೆಳ್ಳಕೆರೆ ಮೇಡಮ್ ಅವರು ಈ ಸನ್ಮಾನದಲ್ಲಿ ಭಾಗವಹಿಸಿದ್ದು ನಮಗೆ ಖುಷಿ ಸಿಕ್ಕಿದೆ.
ನಾನು ಅನೇಕ ವೇದಿಕೆಗಳ ಮೇಲೆ ಹೇಳಿದ್ದೀನಿ, ಇವತ್ತು ಇನ್ನೊಂದು ಸಲ ಹೇಳ್ತೀನಿ. ಕಾರ್ಗಿಲ್ ಯುದ್ಧ ಆದಾಗ ನಾನು S L C S L C exam ಬರೆದಿದ್ದೆ ನಾನು. ಅವಾಗ ದೂರದರ್ಶನ ಒಂದೇ ಬರ್ತಿತ್ತು, first televised war in India. ನಾನು ಮಧ್ಯಾಹ್ನ ಊಟ ಮಾಡ್ತಾ ಟಿ ವಿ ನೋಡ್ತಿರುವಾಗ ಒಬ್ಬ ತಾಯಿಯ ಸಂದರ್ಶನ ಬರ್ತಿತ್ತು ಅದರಲ್ಲಿ. ಕ್ಯಾಪ್ಟನ್ ಸೌರಭ್ ಕಾಲಿಯಾ ತಾಯಿ, ಕಾರ್ಗಿಲ್ ಯುದ್ಧದ ಮೊದಲ ಹುತಾತ್ಮ, ಆತನ ತಾಯಿಯ ಸಂದರ್ಶನ ಬರ್ತಿತ್ತು. ಸೌರಭ್ ಕಾಲಿಯಾ ಚಿಕ್ಕವನಿದ್ದಾಗ, ನಾಲ್ಕು ಐದು ವರ್ಷದವನಾಗಿದ್ದಾಗ ಅಮ್ಮ ಮಗ ಕೂತ್ಕೊಂಡು ಟಿ ವಿ ನೋಡ್ತಿದ್ರಂತೆ. ಟಿ ವಿಲಿ ಕಪಿಲ್ ದೇವ್ ತಾಯಿದು ಬರ್ ತಾಯಿದು ಇಂಟರ್ವ್ಯೂ ಬರ್ತಿತ್ತಂತೆ, ಕಪಿಲ್ ದೇವ್ ತಾಯಿದ್ದು. ಈ ಅಮ್ಮ ಮಗುಗೆ ಹೇಳ್ತಾರೆ, ನೋಡು ಕಪಿಲ್ ದೇವ್ ಎಂಥ ಮನುಷ್ಯ, ಆತನ ಕಾರಣಕ್ಕಾಗಿ ಅವರ ಅಮ್ಮ ಟಿ ವಿಲಿ ಬರ್ತಾ ಇದ್ದಾರೆ ನೋಡು ಅಂತ ಐದು ವರ್ಷದ ಮಗುಗೆ ಹೇಳಿದ್ರೆ, ಆ ಮಗು ಹೇಳದ್ನಂತೆ ಸೌರಭ್ ಕಾಲಿಯಾ, ಅಮ್ಮ ಮುಂದೊಂದು ದಿವಸ ನಾನು ಎಂಥ ಕೆಲಸ ಮಾಡ್ತೀನಿ ಅಂದರೆ ನನ್ನ ಕಾರಣಕ್ಕೆ ನೀನು ಟಿ ವಿಲಿ ಬರ್ತೀಯಾ ನೋಡ್ತಿರು ಅಂತ ಹೇಳದ್ನಂತೆ. ನನ್ನ ಕಾರಣಕ್ಕೆ ನೀನು ಟಿ ವಿಲಿ ಬರ್ತೀಯಾ ನೋಡ್ತಿರು ಅಂತ. ಆ ತಾಯಿ ಹೇಳ್ತಿದ್ರು, ಇವತ್ತು ನಾನು ನನ್ನ ಮಗನ ಕಾರಣಕ್ಕಾಗಿ ಟಿ ವಿಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ, ನೋಡೋದಕ್ಕೆ ನನ್ನ ಮಗನೇ ಇಲ್ಲ. ಅಂಥವರ ತ್ಯಾಗ ಬಲಿದಾನ ಅದು, ಅಂಥವರ ತ್ಯಾಗ ಬಲಿ. ಈ ದೇಶದಲ್ಲಿ ಚಿತ್ರ ವಿಚಿತ್ರವಾಗಿ ಮಾತಾಡ್ತಾರೆ ಸೈನ್ಯದ ಬಗ್ಗೆ, ಸೈನಿಕರ ತ್ಯಾಗದ ಬಗ್ಗೆ. ಪುಲ್ವಾಮಾ ಅಟ್ಯಾಕ್ನಲ್ಲಿ ಹುತಾತ್ಮ ಯೋಧರ ಪಟ್ಟಿ ಇಟ್ಕೊಂಡು ಅವರ ಸರ್ನೇಮ್ಗಳ ಆಧಾರದ ಮೇಲೆ ಇವ್ರ ಜಾತಿ ಇಂಥದ್ದು, ಇವ್ರ ಜಾತಿ ಇಂಥದ್ದು ಅಂತ ಪಟ್ಟಿ ಕೊಟ್ಟಂಥವ್ರು ಇದ್ರಿ ನಮ್ಮ ದೇಶದಲ್ಲಿ. ಗೊತ್ತಿಲ್ಲ ಇವತ್ತಿದನ್ನು ಹೇಳೋದು ಎಷ್ಟು ಸರಿನೋ. ಹುತಾತ್ಮ ಯೋಧರ ಸರ್ನೇಮ್ಗಳನ್ನು ತೆಗೆದು ಇವನು ಇಂಥ ಜಾತಿ, ಇವನು ಇಂಥ ಜಾತಿ, ಇದರಲ್ಲಿ ಒ ಬಿ ಸಿ ಅವ್ರು ಎಷ್ಟಿದ್ದಾರೆ, ಎಸ್ ಸಿ ಎಷ್ಟಿದ್ದಾರೆ, ಎಸ್ ಟಿ ಎಷ್ಟಿದ್ದಾರೆ ಅಂತ ಪಟ್ಟಿ ಕೊಟ್ಟಿದ್ರು. ನಾನಂದೆ, ಒಂದ್ಸಲ ದಾಳಿ ಮಾಡಿದವ್ರದ್ದು ಸರ್ನೇಮ್ ಇಟ್ಕೊಂಡು ಕೂತ್ಕೊಳ್ಳಿ ನೋಡೋಣ ಅಂತ. ಆ ಸೈನಿಕರನ್ನ ಕೊಂದ್ರಲ್ಲ, ಕೊಲ್ತಾ ಇದ್ದಾರಲ್ಲ ಸಾವಿರದ ಒಂಬೈನೂರ ನಲವತ್ತೇಳರಿಂದ. ನೋ, ಈ ರೀತಿಯಾಗಿ ಬದುಕುತ್ತಾ ಇರುವ ಸಮಾಜದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆಯೋಜನೆಗೊಳ್ಳೋದು, ಕೂತ್ಕೊಳ್ಳುವ ಎಲ್ಲ ಸೀಟ್ಗಳು ಮುಗಿದು ಜನ ನಿಂತ್ಕೊಂಡು ಈ ಸನ್ಮಾನವನ್ನು ನೋಡ್ತಾ ಇರುವಂಥದ್ದು ಬದುಕಿಗೊಂದು ಹೋಪ್ ಕೊಡುತ್ತೆ. ನನ್ನೊಂದು ಆಸೆ, ಇದನ್ನೂ ಅನೇಕ ಕಡೆಗಳು ಹೇಳ್ತೀನಿ, ಮತ್ತೆ ಹೇಳ್ತೀನಿ, ಇಂಥ ಸಂಘಟನೆಗಳು ಸುಮ್ಮನೆ ನಿಮ್ಮ ನಮ್ಮ ನಮ್ಮ ಊರಲ್ಲಿರುವ ಸೈನಿಕರ ಪಟ್ಟಿ ಮಾಡೋಣ, ಹೂ ಯಾರು ಸರ್ವ್ ಮಾಡ್ತಿದ್ದಾರಲ್ಲಿ ಅಂತ. ಅವ್ರು ರಜೆಗೆ ಬಂದಾಗ ಇಂಥ ದಿವಸ ಬರ್ತಾರೆ ಅಂದರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಅವ್ರನ್ನ ರಿಸೀವ್ ಮಾಡ್ಕೊಂಡು ಮನೆ ತನಕ ಹೋಗಿ ಅವ್ರದ್ದೊಂದು ಸುಟ್ಕೇಸ್ ಇಟ್ಟು ಬಂದರೆ ಎಂಥ ಖುಷಿ ಆಗುತ್ತೆ ಅವ್ರಿಗೆ. ಅವ್ರು ರಜೆ ಮುಗಿಸಿ ವಾಪಸ್ ಹೋಗ್ತಾ ಇದ್ದಾರೆ, ನಮ್ಮ ನಮ್ಮ ಕಾರ್ಗಳಲ್ಲಿ ಅವರು ಸೂಟ್ ಕೇಸ್ ಇಟ್ಕೊಂಡು ಮಾತಾಡ್ತಾ ಹೋಗ್ರಿ, ತಲೆ ಕೆಡಿಸ್ಕೋಬೇಡ, ನಾವಿರ್ತೀವಿ ಇಲ್ಲಿ, ನೀನು ನೆಮ್ಮದಿಯಾಗಿ ಡ್ಯೂಟಿ ಮಾಡು. ನಿನ್ನ ತಾಯಿ ಬೇರೆ ಅಲ್ಲ, ನನ್ನ ತಾಯಿ ಬೇರೆ ಅಲ್ಲ, ನಿನ್ನ ಪತ್ನಿ ನನ್ನ ಸಹೋದರಿ ಇದ್ದಂಗೆ, ನಿನ್ನ ಮಕ್ಕಳ ಬಗ್ಗೆ ನೀನು ಚಿಂತೆ ಮಾಡಬೇಡ, ನೆಮ್ಮದಿಯಾಗಿ ನೀನು ಬಾರ್ಡರ್ನಲ್ಲಿ ಡ್ಯೂಟಿ ಮಾಡು, ಏನೇ ಇದ್ರೂ ನಮಗೊಂದು ಫೋನ್ ಮಾಡು, ತಗೋ ಫೋನ್ ನಂಬರು ಅಂತ ಕೊಟ್ಟು ಅವ್ರನ್ನ ರೈಲ್ವೆ ಸ್ಟೇಷನ್ ತನಕ ಬಿಟ್ಟು ಟ್ರೈನ್ ಹತ್ತಿಸಿ ಬಂದರೆ ಅದು ಎಷ್ಟು ನೆಮ್ಮದಿಯಿಂದ ಹೋಗ್ತಾರಲ್ಲ ಅವರು. ಒಂದು ಸಮಾಜವಾಗಿ ಸಮಾಜದ ಜವಾಬ್ದಾರಿ ಅಲ್ಲ ಇದು ಮಾಡಬೇಕಾದಂಥದ್ದು. ಯುದ್ಧದಂಥ ಕಾಲ ಬಂದಾಗ ಸೈನ್ಯ ಸೈನಿಕರ ಬಗ್ಗೆ ವಿಪರೀತ ಅಂದರೆ ವಿಪರೀತ ಪ್ರೀತಿ, ಅಭಿಮಾನ ಎಲ್ಲವೂ ಆಗತ್ತೆ. ಅದಾದ ನಂತರ ಮುಗೀತು ಕತೆ. ರವಿ ಬೆಳಗೆರೆ ಹೇಳ್ತಾ ಇದ್ರು ಒಂದ್ಸಲ, ಟ್ರೈನ್ನಲ್ಲಿ ಒಬ್ಬ ಸೈನಿಕ ರಜೆಗೆ ಬರ್ತಾ ಇದ್ದಾನೆ, ಅವನು ಬೇಗ ಟ್ರೈನ್ ಹತ್ತಿದ್ದಾನೆ, ಬರ್ತ್ನಲ್ಲಿ ಮಲ್ಕೊಂಡಿದ್ದಾನೆ, ಪಕ್ಕದಲ್ಲಿ ಸೂಟ್ಕೇಸ್ ಇಟ್ಕೊಂಡು. ಇನ್ಯಾರೋ ಒಬ್ಬ ವ್ಯಾಪಾರಿ ಅವನು ಅವ್ನು ಅವ್ನು ಬರ್ತದ, ಅವನು ಬುಕ್ ಮಾಡಿರೋದು, ಅವನ್ನ ತಿವಿದು ಎಬ್ಬಿಸಿ ಹೇಳ್ತಾನೆ, ಏ ನೀಚೆ ಸೋಜಾವ್ ಮೇರಾಯ್ ಅಂತ. ಪಕ್ಕದಲ್ಲಿದ್ದವನು ಹೇಳದಂತೆ, ಅಗರ್ ಯೇ ಸರಹದ್ ಪೇ ಜಾಕೆ ನೀಚೆ ಸೋ ಜಾಯೇಗಾ ತೋ ನೀಂದ್ ಹರಾಮ್ ಹೋ ಜಾಯೇಗಿ ತುಮಾರಿ. ರಜೆಗೆ ಬರ್ತಾ ಇರೋ ಒಬ್ಬ ಸೈನಿಕನಿಗೆ ಟ್ರೈನ್ನಲ್ಲಿ ಒಂದು ಬರ್ತ್ ಬಿಟ್ಕೊಡೋಕೆ ಆಗದೇ ಇರುವಷ್ಟು, ಅದನ್ನ ಏನಂತಾರೆ ಅಂದರೆ ಅಷ್ಟು ದಡ್ಡು ಬಿದ್ದೋದ ಸಮಾಜ ಆಯ್ತಾ ನಮ್ಮದು, ಅಂಥ ಸಮಾಜ ಆಗ್ಬಿಡ್ತಾ.